करेक्ट हो रहा था हमें शिव लगे शिव हमें शिव लगे बर्थडे सर हैप्पी बर्थडे हैप्पी बर्थडे हैप्पी बर्थडे आपकी बाय है सर हैप्पी बर्थडे ಹುಟ್ಟು ಹಬ್ಬದ ಶುಭಾಷ್ ರಮೇಶ್ ಅವರು ಇವತ್ತಿನ ಕಾರ್ಯಕ್ರಮ ಅದೇ ರೀತಿ ನಮ್ಮ ಯುವ ಜನತಾದಳ ಬೆಂಗಳೂರು ನಗರ ಯುವ ಜನತಾದಳ ಸಾಮಿಲಿ ಅವರ ಒಂದು ಎರಡು ಮೂರು ತೆರೆ ಅವರು ಒಂದು ಆಯುಧ ಆಶ್ರಮಕ್ಕೆ ಅವರು ಒಂದು ಅನ್ನದಾನವನ್ನು ಇಟ್ಕೊಂಡಿದ್ದಾರೆ ಇವತ್ತು ಅಧ್ಯಕ್ಷರಾದಂತ ಎಚ್ ಎಂ ರಮೇಶ್ ಗೌಡರವರ ಪ್ರಯುಕ್ತ ಇವತ್ತು ಬೆಂಗಳೂರು ನಗರದಲ್ಲಿ ನಮ್ಮ ಪಕ್ಷದ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಅಧ್ಯಕ್ಷರಂತ ಪ್ರವೀಣ್ ಅವರು ಮತ್ತು ಮಹಿಳಾ ವಿಭಾಗದ ಅಧ್ಯಕ್ಷ ಶ್ರೀಮತಿ ಶೈಲಜಾ ಮೇಡಮ್ ಅವರ ನೇತೃತ್ವದಲ್ಲಿ ಇವತ್ತು ಅವರು ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದೀವಿ ಅದಕ್ಕೆ ನಾವೆಲ್ಲರೂ ಬೆಂಗಳೂರು ನಗರದಲ್ಲಿ ಎಲ್ಲರೂ ಕೂಡ ಸೇರಿ ಇವತ್ತು ಇಲ್ಲಿ ದೇವರಿಗೆ ಒಂದು ಅಭಿಷೇಕ ಮತ್ತು ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ ದಾಖಲಾಗಿರತಕ್ಕ ಮಹಿಳಾ ಇವತ್ತು ನಾವು ಅವ್ರಿಗೆ ಸೀರೆ ಹಂಚಿಕೆಯನ್ನ ಮೇಡಮ್ ನಮ್ಮ ಶೈಲಜಾ ಮೇಡಮ್ ಅವರು ಅದನ್ನ ವಹಿಸ್ಕೊಂಡು ಇವತ್ತು ವಿತರಣೆ ಮಾಡ್ತಾ ಇದ್ದಾರೆ ಬೆಂಗಳೂರು ನಗರ ಘಟಕದ ಅಧ್ಯಕ್ಷರಾದ ರಮೇಶ್ ಗೌಡರಿಗೆ ಹುಟ್ಟು ಹಬ್ಬದ ನಲವತ್ತಾರನೇ ಹುಟ್ಟು ಹಬ್ಬದ ನಾವು ನಮ್ಮ ಮಲೇಶಂ ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ನಮ್ಮ ಮಹಿಳಾ ವಿಭಾಗದ ಅಧ್ಯಕ್ಷರಾದ ಶೈಲಾ ಮೇಡಮ್ ಅವರ ನೇತೃತ್ವದಲ್ಲಿ ಇವತ್ತು ಆಚರಣೆ ಮಾಡಿದಿರಿ ಇವತ್ತು ರಮೇಶ್ ಗೌಡರ ಕುಟುಂಬಕ್ಕೆ ಆರೋಗ್ಯ ಐಶ್ವರ್ಯ ಕೊಟ್ಟು ದೇವರು ಭಗವಂತ ಈ ಈಶ್ವರ ಒಳ್ಳೇದ್ ಮಾಡ್ಲಿ ಅಂತ ನಾನು ಆರಿಸ್ತೀನಿ ಜೆಡಿಎಸ್ ಪಕ್ಷದಲ್ಲಿ ಯಾವ್ದೋ ಒಂದು ಕಾರ್ಯಕ್ರಮ ಆದ್ರೆ ಮಲೇಶಂ ವಿಧಾನಸಭಾ ಕ್ಷೇತ್ರ ಮುಂಚೂಣಿಯಲ್ಲಿ ಇರುತ್ತದೆ ಮಾಡೋಕ್ಕಾಗುತ್ತೆ ಮುಂಚೂಣಿಯಲ್ಲಿ ಇರುತ್ತಲ್ಲ ಯಾರು ಇಲ್ಲಿ ಲೀಡರ್ ಆಗಲಿಲ್ವಲ್ಲ ನಮ್ಮ ಅಧ್ಯಕ್ಷರಾದ ರಮೇಶ್ ಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಎಲ್ಲಾ ಮಹಿಳಾ ವಿಭಾಗದಿಂದ ಎಲ್ಲಾ ಮಹಿಳೆಯರು ಇವತ್ತು ಪಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ಅವರ ಕುಟುಂಬಕ್ಕೂ ಅವ್ರಿಗೂ ಆರೋಗ್ಯ ಈಶ್ವರ್ಯ ಕೊಟ್ಟಿ ಮುಂದಿನ ದಿನಗಳಲ್ಲಿ ಮುಖ್ಯ ಅವ್ರಿಗೆ ಒಳ್ಳೆ ಮಂತ್ರಿಗಳಾಗ್ಲಿ ಅಂತ ಫುಲ್ ಫುಲ್ ಕೇಳ್ಕೊಳ್ತಿದಾರೆ ಎಷ್ಟು ವಾರ್ಡ್ ಕೊಡ್ತಾರೆ ಅಷ್ಟು ಗೆಲ್ತೀವಿ ಆನಂದ ಆನಂದಿ ಹತ್ರ ಹೋಗಿ ಅಲ್ಲಿ ಯುವಟಿಯ ವತಿಯಿಂದ ಎಲ್ಲ ಯುವಟ ಕಾರ್ಯಕ್ರಮಗಳು ಕುಮಾರ್ ಜನ ಹೋಗಿ ಅನ್ನದುರ್ಗಗಳ ಹತ್ರ ಹೋಗಿ ಆಶೀರ್ವಾದ ಪೂಜೆ ಮಾಡಿಸಿದೀವಿ ಅದೇ ಅದೇ ತರ ಐದು ಆಶ್ರಮಗಳಿಗೆ ಅನ್ನದಾನ ಮಕ್ಕಳಾಶ್ರಮ ಅನಾಥಾಶ್ರಮ ಅನ್ನದಾನ ಮತ್ತು ಸಿಂಧಿ ವಿಸರ್ಜನೆ ಮಾಡಿದ್ದೀವಿ ಯುವಟ ವತಿಯಿಂದ ಅಣ್ಣವರು ಹೇಳಿದ ಹತ್ತು ಟಿಕೆಟ್ ಕೊಡ್ತೀನಿ ಬರ್ತೀನಿ ನೀವು ಕೊಟ್ಟರೆ ಬೆಂಗಳೂರು ಮಹಾನಗರ ಜೆಡಿಎಸ್ ಅಧ್ಯಕ್ಷರಾದ ಹಾಗೂ ಮಾಜಿ ಶಾಸಕರಾದ ಶ್ರೀ ಮಾನ್ಯ ರಮೇಶ್ ಗೌಡರ್ ಅವರಿಗೆ ಹುಟ್ಟುಹಬ್ಬದ ವಿಶೇಷ ಆರ್ಥಿಕ ಶುಭಾಶಯಗಳನ್ನ ಬೆಂಗಳೂರು ಮಹಾನಗರ ಕಾರ್ಮಿಕ ವಿಭಾಗದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರುಗಳು ತಿಳಿಸ್ತಾ ಇದ್ದೀವಿ ಅಧ್ಯಕ್ಷರು ಹಾಗೂ ನನ್ನ ಸಹೋದರ ಸಮಾನರಾದ ಸನ್ಮಾನ್ಯ ಶ್ರೀ ಎಚ್ ಎಂ ರಮೇಶ್ ಗೌಡರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಭಗವಂತ ಅವರ ಜೀವನದಲ್ಲಿ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಇನ್ನು ಹೆಚ್ಚಿನ ಅಧಿಕಾರವನ್ನು ಕೊಟ್ಟು ಕಾಪಾಡಲಿ ಹೇಳಿ ಈ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ ಹಾಗೆ ಇವರಿಗೆ ಭಗವಂತನ ಆಶೀರ್ವಾದವೂ ಸಹ ಹಾಗೆ ಸನ್ಮಾನ್ಯ ಶ್ರೀ ಎಚ್ ದೇವೇಗೌಡ ಸಾಹೇಬರ ಆಶೀರ್ವಾದವೂ ಸಹ ಕುಮಾರಣ್ಣವರ ಆಶೀರ್ವಾದವೂ ಸಹ ನಿಖಲ್ ಕುಮಾರ್ ಅವರ ಆಶೀರ್ವಾದವೂ ಸಹ ಮತ್ತು ಎಚ್ ಡಿ ರೇವಣ್ಣರ ಆಶೀರ್ವಾದ ಸದಾ ಇರಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ